Hi hello welcome to my YouTube channel. Subscribe ಮಾಡಿಕೊಂಡು ವಿಡಿಯೋನ ಫುಲ್ ವಾಚ್ ಮಾಡಿ ನೋಡ್ತೀರಾ ಅಲ್ವಾ? ಓಕೆ ಬನ್ನಿ, ನಾನಿವತ್ತು ಸಬ್ಬಸಿಗೆ ಬಸ್ಸಾರು ಮಾಡೋದನ್ನು ನೋಡೋಣ. ಮೊದಲಿಗೆ ಸೊಪ್ಪನ್ನು ಕ್ಲೀನ್ ಮಾಡಿಕೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನೀರಾಕಿ ತೊಳ್ಕೊಳ್ಳಿ. ಓಕೆ, ತೊಳೆದಾದ ನಂತರ ಇದರ ಜೊತೆ ಹೆಸರು ಕಾಳು ತೊಳ್ಕೊಂಡು ಎರಡನ್ನೂ ಸಹ ಒಂದು ಕುಕ್ಕರಲ್ಲಿ ಹಾಕಿ ಇದನ್ನು ನೀರು ಇದಕ್ಕೆ ನೀರು ಉಪ್ಪು ಎರಡನ್ನು ಮಾತ್ರ ಸೇರಿಸಿ ಲಿಡ್ ಕ್ಲೋಸ್ ಮಾಡಿ ಮಾಡಿ ಎರಡು ವಿಷಲ್ ಹಾಕಿಸಿ. ಓಕೆ, ಹಾಗೆಯೇ ಮತ್ತೊಂದು ಸೈಡಲ್ಲಿ ಒಂದು ಹಂಚು ಇಟ್ಕೊಂಡ್ಬಿಟ್ಟು ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿ ಆದ ನಂತರ ಒಂದು ಈರುಳ್ಳಿನ ಚಿಕ್ಕ ಹೋಳುಗಳನ್ನಾಗಿ ಕಟ್ ಮಾಡಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಅಥವಾ ಎರಡು ಸ್ಪೂನ್ ಎಣ್ಣೆಯನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಒಂದು ಟೊಮೊಟೊ ಕೂಡ ಹೋಳುಗಳನ್ನಾಗಿ ಕಟ್ ಮಾಡಿಬಿಟ್ಟು ಇದ್ರ ಜೊತೆಯಲ್ಲೇ ಹಾಕಬೇಕು. ಒಂದು ಇಂಚು ಚಕ್ಕೆ, ಹಾಗೆಯೇ ನಾಲ್ಕು ಅಥವಾ ಐದು ಲವಂಗನ ಕೂಡ ಹಾಕಿ ಫ್ರೈ ಮಾಡ್ಕೋಬೇಕು. ಜೊತೆಯಲ್ಲಿ ಒಂದು ಹಸಿಮೆಣಸಿನಕಾಯಿ, ಕರಿಬೇವನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ಸೈಡಲ್ಲಿ ಒಂದು ಜಾರಿಗೆ ಹುರಿಗಡಲೆ, ತೆಂಗಿನಕಾಯಿ ಹೋಳುಗಳನ್ನ ಕೂಡ ಹಾಕ್ತಾಯಿದ್ದೀನಿ. ಇಲ್ಲಿ ಫ್ರೈ ಆಗಿದೆ. ಆ ಫ್ರೈ ಆದಂಥ ಅಷ್ಟು ಮಸಾಲೆಯನ್ನು ನಾವು ಮಿಕ್ಸರ್ ಜಾರೊಳಗೆ ಹಾಕ್ಕೋಬೇಕಾಗತ್ತೆ. ಹಾಕಿ ಆದ ನಂತರ ಒಂದೆರಡು ನಿಮಿಷ ಸೈಡಲ್ಲಿ ಇಡಬೇಕು. ತುಂಬ ಬಿಸಿ ಇರುತ್ತೆ. ತಣ್ಣಗಾದ ನಂತರ ಇದಕ್ಕೂ ಸ್ವಲ್ಪ ನೀರನ್ನು ಬೆರೆಸ್ಬಿಟ್ಟು ಜೊತೆಯಲ್ಲಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಎಸಳು, ಹಾಗೆ ಒಂದು ಇಂಚು ಶುಂಠಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ನಾವು ಪೇಸ್ಟ್ ಆಗೋ ರೀತಿಯಲ್ಲಿ ನಾವು ರುಬ್ಕೋಬೇಕು. ಇಲ್ಲಿ ಪೂರ್ತಿಯಾಗಿ ವಿಷಲ್ ಎರಡು ವಿಷಲ್ ಕೂಗಿಸಿದ್ದೀನಿ. ಸೊಪ್ಪು ಪೂರ್ತಿಯಾಗಿ ಬೆಂದಿದೆ. ಜಾಲ್ಡ್ರ ಇರುತ್ತಲ್ವ, ಆ ಜಾಲ್ಡ್ರದಲ್ಲಿ ಇದನ್ನು ಹಾಕ್ಬಿಟ್ಟು ಸೋಸ್ಕೋಬೇಕು. ನೀರು ಸಪ್ರೇಟ್ ಮಾಡ್ಕೋಬೇಕು. ಹಾಗೆಯೇ ಸೊಪ್ಪನ್ನು ಕೂಡ, ಸೊಪ್ಪು ಕಾಳು ಎರಡನ್ನು ಸಪ್ರೇಟ್ ಮಾಡ್ಕೋಬೇಕು. ಈ ಸೊಪ್ಪು ಕಾಳು ಸ್ವಲ್ಪ ನೀರಿನ ಅಂಶ ಇರುತ್ತೆ, ಅದನ್ನು ಸ್ವಲ್ಪ ಕೈಯಲ್ಲಿ ಹಿಂಡ್ಬಿಟ್ಟು ನಾವು ಸಪ್ರೇಟಲ್ಲಿ ಎತ್ತಿಟ್ಟು ಸಪ್ರೇಟಾಗಿ ಎತ್ತಿಟ್ಕೋಬೇಕಾಗತ್ತೆ. ಇದ್ರ ಜೊತೆಯಲ್ಲಿ ನಾನು ರುಬ್ಬಿರೋಂತಹ ಮಸಾಲೆಯನ್ನು ಕೂಡ ನಾನು ನೀರಿನ ಜೊತೆಯಲ್ಲಿ, ಅಂದರೆ ಸೊಪ್ಪಿನ ನೀರಿರುತ್ತಲ್ವ ಅದರ ಜೊತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎರಡನ್ನು ಕೂಡ ಕಲಸಿ ಒಂದು ಸೈಡಲ್ಲಿ ಎತ್ತಿಟ್ಕೋಬೇಕು. ಒಂದು ಪಾತ್ರೆ ತಗೊಂಡು ಅದನ್ನು ಬಿಸಿ ಮಾಡ್ಕೋಬೇಕಾಗುತ್ತೆ. ಒಂದು ಎರಡು ಅಥವಾ ಮೂರು ಸ್ಪೂನ್ ಎಣ್ಣೆ ಹಾಕಿ ಬಿಸಿ ಮಾಡ್ಕೊಂಡಾದ ನಂತರ ಸಾಸಿವೆ ಹಾಕಬೇಕು. ಸಾಸಿವೆ ಚಟ್ಪಟ ಆದ ಅಂದ ನಂತರ ಇದಕ್ಕೆ ಒಂದು ಒಣಮೆಣಸಿಕಾಯಿ ಹಾಗೆಯೇ ಕರಿಬೇವನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಅದರ ಜೊತೆಯಲ್ಲಿ ನಾನು ಇಂಗನ್ನು ಕೂಡ ಬೆರೆಸ್ತಾ ಇದ್ದೀನಿ.
ಇದರ ಜೊತೆಗೆ ನಾವು ಮಸಾಲೆ ನೀರನ್ನು ನಾವು ಇದಕ್ಕೆ ಬೆರೆಸಿ ಒಂದು ಐದು ನಿಮಿಷ ನಾವು ಇದನ್ನು ಕೂ ಕುದಿಲಿಕ್ಕೆ ಇಡಬೇಕಾಗತ್ತೆ. ಇಲ್ಲಿ ಪೂರ್ತಿಯಾಗಿ ಬಸ್ಸಾರು ರೆಡಿ ಆಗುತ್ತೆ ಇಲ್ಲಿಗೆ. ಈಗ ಮತ್ತೊಮ್ಮೆ ಬನ್ನಿ, ಇದು ಸೊಪ್ಪನ್ನು ನಾವು ಹಿಂಡಿ ಇಟ್ಟಿದ್ವಲ್ಲ, ಸಪ್ರೇಟ್ ಮಾಡಿಟ್ಟಿದ್ವಲ್ಲ, ಅದನ್ನು ನಾವಿವಾಗ ಸೈಡ್ ಡಿಶ್ಗೆ ನಾವು ರೆಡಿ ಮಾಡ್ತಾಯಿದ್ದೀವಿ. ಒಂದು ಕುಕ್ ಒಂದು ಪಾತ್ರೆಯನ್ನು ಇಟ್ಬಿಟ್ಟು ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಹಾಗೆಯೇ ಜೀರಿಗೆಯನ್ನು ಹಾಕಿ, ಒಣಮೆಣ್ಸಿನ್ಕಾಯನ್ನು ಕೂಡ ಹಾಕ್ಕೋಬೇಕು. ಜೊತೇಲಿ ಕರಿಬೇವನ್ನು ಹಾಕಬೇಕು. ಹಾಗೆಯೇ ಚಿಕ್ಕದಾಗಿ ಕಟ್ ಮಾಡಿಟ್ಟಂಥ ಒಂದು ಈರುಳ್ಳಿನೂ ಕೂಡ ಹಾಕಿ ಫ್ರೈ ಮಾಡ್ಕೋಬೇಕಾಗತ್ತೆ. ಫ್ರೈ ಆದ ನಂತರ ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕಿಬಿಟ್ಟು, ಉಪ್ಪನ್ನು ಜಾಸ್ತಿ ಹಾಕ್ಬಾರ್ದು, ಯಾಕೆಂದರೆ ನಾವು ಸೊಪ್ಪಿನ ಜೊತೆಯಲ್ಲಿ ಮೊದಲೇ ನಾವು ಉಪ್ಪನ್ನು ಹಾಕಿರೋದ್ರಿಂದ ಸ್ವಲ್ಪನೇ ಸ್ವಲ್ಪ ನಾವು ಉಪ್ಪನ್ನು ಸೇರಿಸ್ಕೋಬೇಕು. ಆದ ನಂತರ ನಾವು ಸೈಡಲ್ಲಿ ಎತ್ತಿಟ್ಟಿದ್ವಲ್ಲ ಸೊಪ್ಪನ್ನು ಬೆರೆಸ್ಬಿಟ್ಟು ಸೊಪ್ಪು ಹಾಗೂ ತೆಂಗಿನ ತುರಿಯನ್ನು ಬೆರೆಸಿ ಫ್ರೈ ಮಾಡಬೇಕು. ಹೀಗೆ ಫ್ರೈ ಆಗುತ್ತೆ. ಎರಡು ನಿಮಿಷ ಬಿಟ್ಟು ಆದಮೇಲೆ ಮುದ್ದೆ ಜೊತೆ ಸಾಂಬಾರು ಸೈಡ್ ಡಿಶ್ಶು ರೆಡಿ ಆಗುತ್ತೆ. Thanks for watching.